ಶ್ರೀ ಗುರು ಬಸವಲಿಂಗಾಯ ನಮಃ. ಇಟ್ಟೆಯ ಹಣ್ಣು ನರಿತಿಂದು, ಇಟ್ಟೆಯ ಹಣ್ಣು ನರಿತಿಂದು ಸೃಷ್ಟಿಯೇ ತಿರುಗುತ್ತೆಂಬಂತೆ, ಸೃಷ್ಟಿಯೇ ತಿರುಗುತ್ತೆಂಬಂತೆ ಮಟ್ಟೆ ನಿಟ್ಟ ದ್ವಿಜರ ಮಾತದೇಕೆ, ಮಟ್ಟೆ ನಿಟ್ಟ ದ್ವಿಜರ ಮಾತದೇಕೆ? ಹಗಲು ಗಾಣದ ಗೂಗೆ, ಹಗಲು ಗಾಣದ ಗೂಗೆ ಇರುಳಾಯಿತೆಂದಡೆ ಇರುಳಪ್ಪುದೇ ಮರುಳೆ. ಹಗಲು ಗಾಣದ ಗೂಗೆ ಇರುಳಾಯಿತೆಂದಡೆ ಜಗಕ್ಕೆ ಇರುಳಪ್ಪುದೇ ಮರುಳೆ. ಹೋಮದ ನೆವದಲ್ಲಿ, ಹೋಮದ ನೆವದಲ್ಲಿ ಹೋತನ ಕೊಂದು ತಿಂಬ, ಹೋತನ ಕೊಂದು ತಿಂಬ ಅನಾಮಿಕರೊಡನಾಡಿ ಗೆಲುವುದೇನೋ ಕೂಡಲ ಸಂಗಮ ದೇವ. ಪೂಜ್ಯನೀಯ ಮಠಾಧೀಶರೇ, ಪೂಜ್ಯನೀಯ ಅಂತ ಈ ಶಬ್ದವನ್ನು ನಿಮಗೆ ಬಳಸಲಿಕ್ಕೆ ನನಗೆ ಸ್ವಲ್ಪ ಹಿಂಜರಿಕೆ ಆಗ್ತಾ ಇದೆ. ಆದರೆ ನಿಮ್ಮಲ್ಲಿಯೂ ಕೂಡ ಕೆಲವು ಜನ ಮಠಾಧೀಶರು ಪೂಜ್ಯನೀಯವಾದಂಥ ಕೆಲಸ ಮಾಡುತ್ತಿರುವುದರಿಂದ ಅವರಿಗಾಗಿ ಈ ಪದವನ್ನು ಅನಿವಾರ್ಯವಾಗಿ ನಾನು ಬಳಸುತ್ತಿದ್ದೇನೆ. ನಿಮ್ಮ ಬಗ್ಗೆ ನನಗೆ ದ್ವೇಷವೇ ಇಲ್ಲ, ನಿನ್ನ ಬಗ್ಗೆ ನಮಗೆ ಯಾವ ರಾಗಗಳೂ ಇಲ್ಲ ಮತ್ತು ಪೂರ್ವಾಗ್ರಹ ಪೀಡಿತನಾಗಿ ನಿಮ್ಮೊಂದಿಗೆ ನಾನು ಮಾತನಾಡಲು ಕೂಡ ಬಯಸುತ್ತಿಲ್ಲ. ಬಸವಾದಿ ಶರಣರ ವಚನ ಸಾಹಿತ್ಯವನ್ನು ಓದಿಕೊಂಡಿರುವಂಥ ನನ್ನಂಥ ಹಲವಾರು ಜನರ ನೋವುಗಳಿಗೆ, ಅವರ ಹತಾಶೆಯ ಭಾವದ ಕಾರಣಗಳಿಗಾಗಿ ನಿಮ್ಮೊಂದಿಗೆ ನಾನು ಈ ಮಾತುಗಳನ್ನು ಹಂಚಿಕೊಳ್ಳಲೇಬೇಕಾಗಿದೆ. ನನ್ನ ಮಾತು ತುಂಬ ಕಠೋರವಾಗುತ್ತಿರಬಹುದು, ಆದರೆ ಇವ್ಯಾವುದು ಗುಣಕ್ಕೆ ಮುನಿಯವನಲ್ಲದೆ ಪ್ರಾಣಕ್ಕೆ ಮುನಿಯ ಎನ್ನುವ ರೀತಿಯಲ್ಲಿ ಇವೆ ಅಂತ ತಾವು ಭಾವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಲಿಂಗಾಯತ ಮಠಗಳಲ್ಲಿ ಬಹಳಷ್ಟು ಜನ ಮಠಾಧೀಶರು ಈಗಾಗಲೇ ಪವಡಿಸಿದ್ದೀರಿ, ನಿಮ್ಮ ಪಟ್ಟಾಧಿಕಾರವೂ ಆಗಿದೆ. ಪ್ರತಿ ವರ್ಷ ಬಂದಾಗ ತಾವು ಆಗಾಗ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಳ್ಳುತ್ತೀರಿ. ಅದು ಬಸವಾದಿ ಶರಣರ ಚಿಂತನೆಯ ಹಿನ್ನೆಲೆಯಲ್ಲಿ ಇರ್ತದೆ ಅಂತ ನಾನು ಭಾವಿಸಿದ್ದೇನೆ. ಆದರೆ ತಾವು ಮಠಗಳಲ್ಲಿ ಇದುವರೆಗೆ ನಡೆಸುತ್ತಿರುವುದು ಏನನ್ನು ದಯವಿಟ್ಟು ನಿಮಗೆ ನೀವೇ ಪ್ರಶ್ನೆ ಮಾಡಿಕೊಳ್ಳಿ. ಉತ್ತರ ಮನವರಿಯದ ಕಳ್ಳತನ ಇಲ್ಲ ಅಂತ ಶರಣರು ಹೇಳ್ತಾರಲ್ಲ, ನಿಮ್ಮ ಮನಸ್ಸಿನಲ್ಲೇ ಇದಕ್ಕೆ ಸ್ಪಷ್ಟವಾದ ಖಚಿತವಾದ ಉತ್ತರವಿದೆ. ತಾವು ಮಠಕ್ಕೆ ಬಂದ ಯಾರನ್ನಾದರೂ ಒಂದು ಸಲವಾದರೂ ಇಷ್ಟಲಿಂಗ ಇದೆಯಾ ಅಂತ ಕೇಳಿದ್ದೀರಾ? ನಿಮ್ಮ ಹಣೆ ಮೇಲೆ ವಿಭೂತಿ ಏಕಿಲ್ಲ ಅಂತ ಕೇಳಿದ್ದೀರಾ? ಇಲ್ಲವೇ ಇಲ್ಲ. ನೀವು ಕೇಳೋದಿಷ್ಟೇ, ನೀವು ಏನು ಮಾಡ್ತಾಯಿದ್ದೀರಿ ಈಗ? ನಮ್ಮ ಮಠಕ್ಕೆ ಬಂದಿಲ್ಲಲ್ಲ, ನಿಮ್ಮ ಮಗ ಯಾಕೆ ಬಂದಿಲ್ಲ? ಆತನ ಕರ್ಕೊಂಡು ಬರಬೇಕಾಗಿತ್ತು, ಆತನಿಗೆ ನಮ್ಮ ಆಶೀರ್ವಾದವನ್ನು ಕೊಡಿಸಬೇಕಾಗಿತ್ತು ಅಂತ ಕೇಳಿದ್ದರೆ ಹೊರತು ಮತ್ತಿನ್ನೇನೂ ಕೇಳಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಜೊತೆಗೆ ತಾವು ತಮ್ಮ ಮಠಕ್ಕೆ ಬಂದ ಭಕ್ತನಿಗೆ ಅಪ್ಪಿತಪ್ಪಿಯು ಆ ಭಕ್ತನ ಕುರಿತು ನಿಮ್ಮ ಕೊರಳಲ್ಲಿ ಇಷ್ಟಲಿಂಗ ಇಲ್ಲ, ನಿಮ್ಮ ಕೊರಳಲ್ಲಿ ತಾಯಿತ ಇದೆ, ಕರಿದಾರ ಇದೆ, ಮತ್ತು ಇನ್ನೇನೇನೋ ಕಟ್ಟಿಕೊಂಡಿದ್ದೀರಿ, ಇದು ಸರಿಯಿಲ್ಲ ಅಂತ ಎಂದಾದರೂ ಹೇಳಿದ್ದೀರಾ? ಹೋಗಲಿ, ಅವರ ಮನೆಗೆ ಹೋದಾಗ ಅವರ ಮನೆಯ ತಲಬಾಗಿಲಲ್ಲಿ ಲಿಂಬೆಗಳಿವೆ, ಕ್ಯಾರು ಕಟ್ಟಿದ್ದಾರೆ, ಒಳಗಡೆ ನಾವು ಉಣ್ಣಬಹುದಾದಂಥ ಕಾಯಿಯನ್ನು ಜಂತಿಗೆ ಸಿಗಾಕಿದ್ದಾರೆ ಎಂದಾದರೂ ಅವುಗಳನ್ನು ಕುರಿತು ನೀವು ಆಕ್ಷೇಪ ವ್ಯಕ್ತಪಡಿಸಿದ್ದೀರಾ? ಖಂಡಿತ ಇಲ್ಲ. ಅವರ ಮನೆ ಒಳಹೊಕ್ಕರೆ ಸಾಕು, ಲಿಬಿ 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 ಗುಟ್ಟುವ ದೇವರುಗಳಿವೆ. ಆ ದೇವರುಗಳು ಒಂದು ಸಲ ಆದರೂ ನೀವು ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ ಅಂತ ಹೇಳಿದ್ದೀರಾ? ಖಂಡಿತವಾಗಿಯೂ ಇಲ್ಲ. ಯಾಕೆಂದರೆ ಈ ಖಚಿತವಾದ ಸ್ಪಷ್ಟವಾದ ಶರಣರ ನಿಲುವುಗಳನ್ನು ಜನಸಾಮಾನ್ಯರಿಗೆ ಹೇಳಿದರೆ ಈ ಜನಸಾಮಾನ್ಯ ನಿಮಗೆ ತಿರುಗಿ ಬೀಳಬಹುದಂತ ನಾವು ಭಯ ಒಂದು ಕಡೆ ಇದ್ದರೆ, ಇನ್ನೊಂದು ಕಡೆ ಈ ಜನಗಳನ್ನು ಹೀಗೇ ನಂಬಿಕೆಗಳ ಮೂಲಕ ಬಲಿ ಕೊಡ್ತಾನೇ ಇರಬೇಕು. ಬಲಿಕ ಬಕ್ರ ಅಂತ ಹೇಳ್ತಾರೆ ನೋಡ್ರಿ. ಈ ಕುರಿಗಾಯಿ ತನ್ನ ಕುರಿಗಳನ್ನು ಮೇಯಿಸೋದು ಯಾವ ಕಾರಣಕ್ಕಂದರೆ ಅದರ ಮೇಲೆ ಆತನ ಆ ಕುರಿಗಳ ಮೇಲಿರುವ ಕಾಳಜಿಗಾಗಿ ಅಲ್ಲ, ಈ ಕುರಿ ಎಷ್ಟು ದಷ್ಟಪುಷ್ಟವಾಗಿ ಬೆಳೆದು ತಿಂದು ತೇಗ್ತದೋ ಅಷ್ಟಾತನಿಗೆ ಆನಂದ. ಯಾಕಂದರೆ ಅದಕ್ಕೆ ಆ ಕುರಿಗೆ ಬಹಳ ರೇಟ್ ಬರ್ತದಂತ. ಬಹುಶಃ ಇಂಥ ವಂಚನೆಯ ದಾಳ ನಿಮ್ಮಲ್ಲಿ ಇದೆ ಅಂತ ನಾನು ಖಂಡಿತವಾಗಿ ಭಾವಿಸಬಹುದಾಗ್ತದೆ. ನ್ಯಾಯನಿಷ್ಠುರಿ ಶರಣ ದಾಕ್ಷಿಣ್ಯ ಪರನಲ್ಲ, ಲೋಕ ವಿರೋಧಿ ಶರಣ ನಾರಿಗೂ ಹೆದರಲಾರ ಅಂತಕ್ಕಂಥ ಮಾತನ್ನು ತಾವು ಮರೆತು ಬಿಟ್ಟಿದ್ದೀರಿ. ಹಾಗಾಗಿ ನೀವು ಎಲ್ಲೆಲ್ಲಿ ಹಾಜರಿರ್ತೀರಿ ಗೊತ್ತಾ? ಮದುವೆ ಕಾರ್ಯಕ್ರಮದಲ್ಲಿ ತಪ್ಪದೇ ಹಾಜರಾಗ್ತೀರಿ, ನಿಮಗೊಂದು ಶಾಲು ಹೊದಿಸಲಾಗ್ತದೆ, ಕಾಣಿಕೆ ಸಿಗ್ತದೆ. ಹಾಗಾಗಿ ನೀವು ಎಲ್ಲ 100 ಕಾರ್ಯಕ್ರಮಗಳನ್ನು ಬಿಟ್ಟು ಆ ಮದುವೆಗೆ ಹೋಗ್ತೀರಿ. ಅಪ್ಪಿತಪ್ಪಿಯು ಮದುವೆಯಲ್ಲಿ ಒಂದು ಸಲ ಕೂಡ ನೀವು ಕಲ್ಯಾಣ ಮಹೋತ್ಸವ ಆಚರಿಸಿದಿದೆಯಾ? ಎಮ್ಮವರು ಬೆಸಗೊಂಡ್ರೆ ಶುಭಲಗ್ನವೆನ್ನಿರಯ್ಯ, ರಾಶಿ ಕೂಟ ಋಣ ಸಂಬಂಧ ಉಂಟೆಂದು ಹೇಳಿರಯ್ಯ, ನಾಳಿನ ದಿನಕ್ಕಿಂದಿನ ದಿನವೇ ಲೇಸೆಂದು ಹೇಳಿರಯ್ಯ ಅಂತ ಶರಣರು ಹೇಳಿದ್ದಾರೆ. ನಿಮ್ಮ ಒಬ್ಬನೊಬ್ಬ ಭಕ್ತನಿಗೆ ಆದರೂ ಕೂಡ ಈ ದ್ರಾಶಿ ಕೂಟ ಋಣ ಸಂಬಂಧ ವಾರ ತಿಥಿ ಮಿತಿ ಇವು ನಮಗೆ ಸಂಬಂಧವಿಲ್ಲ ಅಂತ ಹೇಳಿದ್ದೀರಾ ನೀವು ಯಾವ್ದಾರು? ಖಂಡಿತವಾಗಿಲ್ಲ. ಯಾಕೆಂದರೆ ನಿಮಗೆ ಬಸವಣ್ಣವ್ರ ವಚನಗಳೇ ಓದಿಲ್ಲ ನೀವು. ಅಂದು ಇಂದು ಮತ್ತೊಂದನೇ ಬೇಡ, ದಿನವೆಂದೇ ಶಿವಶರಣೆಂಬವಂಗೆ ದಿನವೆಂದೇ ಹರಶರಣೆಂಬವಂಗೆ ಅನ್ನುವ ಮಾತು ನಿಮಗೆ ಗೊತ್ತಿದೆಯಾ? ಖಂಡಿತವಾಗಿ ನೀವು ವಚನದ ಓದಾಳಿಗಳಲ್ಲ. ಹೇಗೋ ನೀವು ಯಾವುದೋ ಒಂದು ಮಂದಿರದಲ್ಲಿ ಓದ್ಕೊಂಡು ಬಂದಿದ್ದೀರಿ, ಆ ಮಠಕ್ಕೆ ಪೀಠಾಧಿಕಾರಿಯಾಗಿದ್ದೀರಿ, ಸುಲಿಗೆ ಆರಂಭಿಸಿದ್ದೀರಿ ಅಷ್ಟೇ. ನಿಮ್ಮಲ್ಲಿ ಯಾವ ಶಕ್ತಿಯೂ ಇಲ್ಲ. ಬಂದ ಭಕ್ತರಿಗೆ ನಿಮ್ಮ ಮಠದಲ್ಲಿ ಈಗಾಗಲೇ ಇರ್ತಕ್ಕಂಥ ಟೋಂಬುಗಳಿವೆಲ್ಲ, ಅಲ್ಲಿ ಸಮಾಧಿಗಳಿವೆಲ್ಲ, ಆ ಸಮಾಧಿಗೆ ಹೋಗ್ರಿ ಸದ್ಗತಿ ಪಡೀರಿ, ಸಮಾಧಿಗೆ ಹೋಗ್ರಿ ದರ್ಶನ ಪಡೀರಿ ಅಂತ ಹೇಳ್ತೀರಿ. ಒಂದಿಲ್ಲ ಒಂದು ದಿನವಾದರೂ ನಿಮ್ಮಲ್ಲಿ ಬಂದಂಥ ವ್ಯಕ್ತಿಗೆ ಆತ್ಮದರ್ಶನವನ್ನು ಮಾಡಿದ್ದೀರಾ? ಒಂದು ಕಡೆ ಗಜೇಶ ಮಸಣಮ್ಮ ಹೇಳ್ತಾಳಲ್ಲ, ನಿನ್ನ ನರುಹಿಸದಿರು ಎನ್ನ ನರುಹಿಸು, ಎನ್ನ ನರಿಯದವ ನಿನ್ನ ನರಿಯ, ಎನ್ನ ನರಿಯದೆ ನಿನ್ನನ್ನು ಅರುಹಿಸಿದೆಯಾದಡೆ ನೀ ನನಗೆ ಗುರುವಲ್ಲ, ನಾನು ನಿನಗೆ ಶಿಷ್ಯಳಲ್ಲ, ಗಜೇಶ ಮಸಣಮ್ಮ ಅಂತಕ್ಕಂಥ ಮಾತು ಒಂದಿನ ಆದರೂ ನೀವು ಓದಿಕೊಂಡಿದ್ದೀರಾ? ಬರೀ ನಿಮ್ಮದೇ ಹೇಳ್ತಿದ್ರಿ, ಪೂಜ್ಯ ಶ್ರೀ ಶ್ರೀ ಹಚ್ಬೇಕು, 4 ಹಚ್ಬೇಕು, 5 ಹಚ್ಬೇಕು, ಡಾಕ್ಟರ್ ಹಚ್ಬೇಕು, 7 ಡಾಕ್ಟರ್ ಹಚ್ಬೇಕು. ಏನು ರೀ ಇದೆಲ್ಲ? ಏನು ಮಾಡ್ತೀರಿ ಇದ್ರೆಲ್ಲ? ಸಮಾಜವನ್ನು ಹಾಳು ಮಾಡಿದ್ದೀರಲ್ರಿ ನೀವೆಲ್ಲ. ಯಾವ ಲಿಂಗಾಯತನೂ ಕೂಡ ತನ್ನ ಧರ್ಮ, ತತ್ವ, ತಿಳುವಳಿಕೆ, ಅರಿವುಗಳು ಬರ್ತಾ ಇಲ್ವಲ್ಲ. ಹೋಗಲಿ, ಈ ಭಕ್ತರು ಕೂಡ ಜಾಗ್ರಾಗಿದ್ದಾರೆ, ಅವ್ರ ಜೊತೆ ಹೆಜ್ಜೆ ಹಾಕುವಂಥ ಮನಸ್ಸಾದ್ರೆ ಮಾಡ್ರಿ ನೀವು. ಬಹುಶಃ ನೀವು ಹೀಗೆ ಮಾಡದೆ ಹೋದರೆ ಜನಸಾಮಾನ್ಯ ದಂಗೆ ಹೇಳ್ತಾನೆ. ಜನಸಾಮಾನ್ಯ ದಂಗೆ ಎದ್ದಾಗ ನೀವು ಮಠಪೀಠಗಳಲ್ಲಿ ಅಡಕಿಕೊಂಡು ಕುಳಿತರು ಕೂಡ ಆತ ಬಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆ ಕಾಲ ದೂರ ಇಲ್ಲ. ಸುಳ್ಳು ಹೇಳ್ತಿದ್ರಿ ನೀವೆಲ್ಲರೂ, ನಾವು ಅಖಂಡ ಬ್ರಹ್ಮಚಾರಿಗಳಿದ್ದೀವಿ ಅಂತ. ಅಖಂಡ ಬ್ರಹ್ಮಚಾರಿಗಳಿದ್ದೀರ ನೀವು? ಹೆಣ್ಣಿನೊಳಗೆ ಮನವಾದರೆ ಲಗ್ನವಾಗಿ ಕೂಡುವುದು ಅಂತ ಶರಣರು ಹೇಳಿದ್ದಾರೆ. ಇದನ್ನು ಜನಸಾಮಾನ್ಯರಿಗೆ ತಿಳಿಸ್ರಿ, ಹೇಳ್ರಿ. ನೀವು ಚೆನ್ನಾಗಿ ಮದುವೆಯಾಗಿ ಮಕ್ಕಳೊಂದಿಗೆ ಮಠವನ್ನು ಬೆಳೆಸಿ, ಜೊತೆಗೆ ಈ ಸಮಾಜವನ್ನು ಬೆಳೆಸ್ರಿ. ಯಾರು ಬೇಡ ಅಂತಾರೆ? ಸತ್ಯವನ್ನು ಹೇಳದೆ ಸುಳ್ಳಿನ ಮುಖವಾಡಗಳನ್ನು ಹಾಕಿ ಎಷ್ಟು ದಿನ ಇರ್ತಿದ್ರಿ? ಯಾವ ಯಾವ ಮನೆಗೆ ಹೋಗಿ ನೀವು ಏನೇನು ಕರಾಮತ್ತು ಮಾಡಿದ್ದೀರಿ ಅಂತ ಗೊತ್ತಿಲ್ವಾ ಯಾರಿಗೆ? ಎಲ್ಲರಿಗೂ ಗೊತ್ತಿದೆ. ಆದರೆ ಅವರಿಗೊಂದು ಭಯ ಇದೆ. ಏನು ಭಯ ಅಂದರೆ, ಗುರುಗಳಿದ್ದಾರೆ, ಶಾಪ ಕೊಡ್ತಾರೆ. ಎಷ್ಟು ಶಾಪ ಕೊಡ್ತೀರಿ ನೀವು? ಯಾರು ಶಾಪ ಕೊಡುವವನು ಎಂದಾದ್ರೆ ಗುರು ಆಗ್ತಾನ? ಭಕ್ತನ ಮನದ ತಾಪ ಕಳೆಯುವವನು ಗುರು ಆಗ್ತಾನೆ ಹೊರತು ಶಾಪ ಕೊಡುವವನು ಎಂದೂ ಗುರು ಆಗೋದಿಲ್ಲ. ಯಾವುದು ನಿಮ್ಮ ಧರ್ಮ ಅಲ್ವೋ ಆ ಧರ್ಮಕ್ಕೆ ತಗುಲು ಬಿದ್ದಿದ್ದೀರಿ ನೀವು. ನಿಮ್ಮನ್ನು ಅಲ್ಲಿ ಇವತ್ತಿಗೂ ಶೂದ್ರ ಅಂತ ಟ್ರೀಟ್ ಮಾಡ್ತಾರೆ ಅವರು. ಶೂದ್ರ ಅಂತ ಟ್ರೀಟ್ ಮಾಡ್ತಕ್ಕಂಥ ಧರ್ಮ ನಮ್ಮದು ಅಂತಿಲ್ರಿ, ನಾಚಿಕೆ ಇದೆ ನಮಗೆ. ಹುಟ್ಟಿನಿಂದನೇ ಶ್ರೇಷ್ಠ ಅಂತ ಹೇಳ್ತಾರಲ್ಲ ಅವರು, ಹುಟ್ಟಿನಿಂದ ಶ್ರೇಷ್ಠ ಅಂತಕ್ಕಂಥ ಧರ್ಮದಲ್ಲಿ ನೀವಿದ್ದೀರಾ? ಹುಟ್ಟಿನಿಂದ ಶ್ರೇಷ್ಠ ಅಂತ ಧರ್ಮದಲ್ಲಿ ನೀವಿದ್ದರೆ ನೀವು ಖಂಡಿತ ಮಠಾಧಿಪತಿಗಳು ಆಗ್ತಿರ್ಲಿಲ್ಲ, ಸಾಧ್ಯವೇ ಇಲ್ಲ. ಅವರ ಮಠದಲ್ಲಿ ಪ್ರವೇಶ ನಿಮಗಿಲ್ಲ, ಅವರ ಊಟ ಮಾಡುವಂಥ ಸ್ಥಳದಲ್ಲಿ ಕೂಡ ನಿಮಗೆ ಯಾವುದೇ ರೀತಿಯಂಥ ಅವಕಾಶವನ್ನು ಒದಗಿಸಿಕೊಡೋದಿಲ್ಲ. ಅಂಥದ್ರಲ್ಲಿ ಆ ಧರ್ಮದವರು ನೀವು ಅಂತ ಹೇಳ್ತಿರಲ್ಲ, ನಾಚಿಕೆ ಇರ್ಬೇಕು ಬಿದೆ ನೀವು. ಯಾರ್ದೋ ಮನೆಯ ಊಟ ಮಾಡಿ ಇನ್ಯಾರ್ದೋ ಜಂತಿ ಎಣಿಸ್ತಲ್ರಿ, ಉಂಡು ಮನೆ ಜಂತಿ ಎಣಿಸ್ತಿರಲ್ಲ ನೀವೆಲ್ಲರೂ. ಬಸವಾದಿ ಶರಣರ ವಿಚಾರಗಳು ಹೇಳದೇ ಇದ್ದರೆ, ಬಸವಾದಿ ಶರಣರ ವಚನಗಳು ಹೇಳದಿದ್ದರೆ ನಿಮ್ಮ ಮಾತುಗಳನ್ನು ಯಾರು ಕೇಳೋದಿಲ್ಲ, ಯಾರು ಗ್ರಹಿಸುವುದು ಕೂಡ ಇಲ್ಲ, ನಿಮ್ಮನ್ನು ರಕ್ಷಿಸುವುದು ಕೂಡ ಇಲ್ಲ. ನೀವು ಬದುಕೋದಕ್ಕೆ ಬಸವಣ್ಣ ಬೇಕು, ನೀವು ಕುದುರೆ ಮೇಲೆ ತಿರುಗಾಡೋದಕ್ಕೆ ಬಸವಣ್ಣವರು ಬೇಕು, ಶರಣರು ಬೇಕು, ಅಂಬಿಗರ ಚೌಡ ಬೇಕು, ಡೋಹಾರ ಕಕ್ಕ ಬೇಕು, ಸಮಗರ ಹರಳಯ್ಯ ಬೇಕು, ಮಡಿವಾಳ ಮಾಚಿದೇವ ಬೇಕು, ಇತ್ಯಾದಿಗಳೆಲ್ಲ ಜನಗಳೆಲ್ಲ ಬೇಕು ನಿಮಗೆ. ಆದರೆ ಆ ತತ್ವವನ್ನು, ಚಿಂತನೆಯನ್ನು ಬದುಕಲಿಕ್ಕೆ ನಿಮಗೆ ಸಾಧ್ಯ ಇಲ್ವಾ?
ಸಾಧ್ಯ ಇಲ್ಲದಿದ್ದರೆ ಇನ್ನು ನೀವು ಮಠಗಳಲ್ಲಿರುವ ಅರ್ಹತೆ ನಿಮಗಿಲ್ಲ ಅಂತ ಅರ್ಥ. ದಯವಿಟ್ಟು ನೀವು ಮಠಗಳನ್ನು ಬಿಟ್ಟು ತೊಲಗಿ. ಎಷ್ಟು ದಿನ ಅಂತ ಆತ್ಮವಂಚನೆ ಮಾಡ್ಕೊಂಡು ನೀವು ಬದುಕ್ತಾ ಇದ್ದೀರಿ ಈಗೆಲ್ಲ? ಅಲ್ಲೋ ಮರೈರೆ, ಒಬ್ಬ ಮಠಾಧೀಶ ಹೇಳ್ತಾನೆ ಬಸವಣ್ಣವರು ಗುಡಿಗಳ ವಿರೋಧಿ ಅಲ್ಲ ಅಂತ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ ಅಂತ ಅನ್ನೋ ಮಾತು ಏನ್ರಿ ಅದು? ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವೇ ಅಂತ ಅನ್ನೋದು ಮಾತು ಏನು ಅರ್ಥ? ನೀವು ಡಾಕ್ಟ್ರೇಟ್ ತೊಗೊಂಡಿದ್ದೀರಲ್ಲ, ಓದಿದ್ದೀರಲ್ಲ, ವಿದೇಶದಲ್ಲಿ ಓದಿದ್ದೀರಿ, ಇಷ್ಟು ಅರ್ಥ ಆಗೋದಿಲ್ವ ನಿಮಗೆ? ಬೇಕಂತಲೇ ನೀವು ಜನರನ್ನ ಮತ್ತೆ ಮೋಸ ಮಾಡ್ತೀರಾ? ಗುಡಿಗಳು ಶೋಷಣೆಯ ಕೇಂದ್ರಗಳು, ಇದನ್ನು ನಾನು ಹೇಳ್ತಾ ಇಲ್ಲ, ಇದನ್ನು ಸ್ವಾಮಿ ವಿವೇಕಾನಂದರು ಹೇಳಿದ್ದಾರೆ ಅನೇಕ ಕಡೆ. ಯಾವುದೇ ಧಾರ್ಮಿಕ ಸ್ಥಳಗಳು ಅವು ಪೂಜಾ ಕೇಂದ್ರಗಳಾಗಬಾರ್ದು, ಆತ್ಮಾವಲೋಕನದ ಕೇಂದ್ರಗಳಾಗಬೇಕು. ಅಲ್ಲೆಲ್ಲ ಅನುಭವ ಮಂಟಪಗಳಾಗಬೇಕು, ಚರ್ಚೆಗಳಾಗಬೇಕು, ಚಿಂತನೆಗಳಾಗಬೇಕು. ಆಗ್ತಾಯಿದೆ ಅಲ್ಲಿ ಶೋಷಣೆ, ಶೋಷಣೆ, ಶೋಷಣೆ ಅಲ್ರಿ. ಆ ಗುಡಿಗಳಲ್ಲೇ ಸಂಗ್ರಹವಾದಂಥ ವಜ್ರ ವೈಡೂರ್ಯ ಬಂಗಾರವನ್ನು ಲೂಟಿ ಮಾಡ್ಕೊಂಡು ಹೋಗ್ತಾರಲ್ರಿ. ಅಲ್ಲಿ ಕಮಿಟಿಯವರು, ಟ್ರಸ್ಟ್ ಕಮಿಟಿಯವರು ಯಾವ ದೇವರು ಏನು ಮಾಡಿದ? ಏನಾದರೂ ಮಾಡಿದ್ರಾ? ಎಷ್ಟೋ ಗುಡಿಗಳಲ್ಲಿ ಇವತ್ತಿಗೂ ಸಹಿತ ಮಹಿಳೆಯರಿಗೆ ಪ್ರವೇಶ ಇಲ್ಲ. ಅಂಥ ಗುಡಿ ನಿಮ್ದೇನ್ರಿ? ಮಹಿಳೆ ಬರಬಾರ್ದು, ಮಹಿಳೆ ಯಾಕೆ ಮುಟ್ಟಾಗ್ತಾಳೆ, ಮುಟ್ಟಾಗೋ ಕಾರಣಕ್ಕಾಗಿ ದೇವಸ್ಥಾನ ಪ್ರವೇಶ ಸಾಧ್ಯ ಇಲ್ಲ ಅಂತ ಹೇಳ್ತಾರಲ್ಲ. ತಳವರ್ಗದ ಸಮೂಹ ಬಹಳಷ್ಟು ಜನ ಇನ್ನೂ ಗುಡಿ ಪ್ರವೇಶಗಳನ್ನು ಕಂಡಿಲ್ಲ. ಅಂಥ ದೇವರನ್ನು, ಅಂಥ ದೇವರಿರ್ತಕ್ಕಂಥ ಸ್ಥಾನವನ್ನು ನಮ್ಮದು ಅಂತಿರಲ್ಲ ಸರ್ ನೀವು. ದಯವಿಟ್ಟು ಆತ್ಮಾವಲೋಕನ ಮಾಡಿಕೊಳ್ಳಿ, ಆತ್ಮವಂಚನೆಯನ್ನು ಮಾಡಿಕೊಳ್ಬೇಡಿ. ಜನ ಕೆಲವೇ ದಿನಗಳಲ್ಲಿ, ಕೆಲವೇ ವರ್ಷಗಳಲ್ಲಿ ದಂಗೆ ಹೇಳ್ತಾರೆ ನಿಮ್ಮ ವಿರುದ್ಧ. ನಿಮ್ಮ ಸುತ್ತಮುತ್ತ ಒಂಥರ ಪೆಡಂಭೂತಗಳನ್ನು ಸಾಕಿಕೊಂಡಿದ್ದೀರಿ, ಅವ್ರ ಕಡೆಯಿಂದ ಸ್ಟೇಟ್ಮೆಂಟ್ ಕೊಡಿಸ್ತೀರಿ, ನಿಷ್ಠುರವಾಗಿ ಮಾತಾಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕೇಸ್ ಹಾಕಿಸ್ತೀರಿ. ದುಡ್ಡು ನಿಮ್ಮದಲ್ಲ, ನೀವು ದುಡ್ದದ್ದಲ್ಲ, ಕೇಸಿಗೆ ವ್ಯಯ ಮಾಡ್ತೀರಾ? ಸಮಾಜವನ್ನು ಪರಿವರ್ತಿಸುವ ಮನಸ್ಸುಗಳಿಗೆ ಹೆದರಿಸ್ಬೇಕಂತ ನೀವು ಕೇಸ್ ಹಾಕ್ತೀರಿ. ಅವರ ಹುಟ್ಟು ಅಡಗಿಸಬೇಕು, ಅವರ ಸತ್ಯವನ್ನು ಮರೆಮಾಚಬೇಕು ಅನ್ನೋ ಕಾರಣಕ್ಕಾಗಿ ಹೆದರಿಸ್ತೀರ ನೀವು. ನೀವು ದುಡಿದ ದುಡ್ಡು ಅಲ್ಲದು, ಸಮಾಜ ಕೊಟ್ಟ ದುಡ್ಡು. ಸಮಾಜ ಕೊಟ್ಟ ದುಡ್ಡಿನ ಮೇಲೆ ನೀವು ಧಿಮಾಕ್ ಮಾಡ್ತಾ ಇದ್ದೀರಿ. ದಯವಿಟ್ಟು ಇದನ್ನು ನಿಲ್ಲಿಸಿ, ಕೈ ಮುಗಿತೀನಿ ನಿಮಗೆ. ಇದು ಮಾಡದೆ ಹೋದರೆ ತೊಂದರೆಗೆ ಅನುಭವಿಸೋಕ್ಕಾಗ್ತದೆ ನೀವು. ಇವತ್ತು ಬಸವವಾದಿಗಳು, ಬಸವ ತತ್ವವನ್ನು ಬಲ್ಲವರು, ಶರಣರ ವಚನಗಳನ್ನು ಓದಿಕೊಂಡವರು ಸಾಕಷ್ಟು ಜನ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ವ್ಯಾಪಿಸಿಕೊಂಡಿದ್ದಾರೆ. ನಿಮ್ಗೊಂದಿನ ಬರ್ತದೆ, ಆ ದಿನ ಹತ್ತಿರದಲ್ಲೇ ಇದೆ. ದಯವಿಟ್ಟು ನೀವು ಹಾಗೆ ಮಾಡಬೇಡಿ. ನೀವು ತತ್ವನ, ಚಿಂತನೆಗಳನ್ನು ಮನೆ ಮನೆಗೂ ಮುಟ್ಟಿಸುವ ಕೆಲಸ ಮಾಡಿರಿ. ಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ತಿಂಗಳ ಬಸವ ಬೆಳಕು ಕೆಲಸ ಮಾಡ್ತಿದ್ದಾರಲ್ಲ, ಬಸವ ಸೇವಾ ಪ್ರತಿಷ್ಠಾನದಿಂದ ಕೆಲಸ ಮಾಡ್ತಿದ್ದಾರಲ್ಲ, ಬಸವ ಕೇಂದ್ರಗಳಿಂದ ಕೆಲಸ ಮಾಡ್ತಾ ಇದ್ದಾರಲ್ಲ, ರಾಷ್ಟ್ರೀಯ ಬಸವ ದಳದಿಂದ ಕೆಲಸ ಮಾಡ್ತಿದ್ದಾರಲ್ಲ, ಭಾರತೀಯ ಬಸವ ದಳದಿಂದ ಕೆಲಸ ಮಾಡ್ತಿದ್ದಾರಲ್ಲ, ಇದರಲ್ಲಿ ಯಾರಾದರೂ ಮಠಾಧೀಶರು ಯಾರಾದರೂ ಒಬ್ಬರಾದರೂ ಇದ್ದೀರಾ ನೀವು?
ಎಲ್ಲ ಸಿದ್ಧಗೊಂಡ ಮೇಲೆ ಬಂದು ಆಶೀರ್ವಾದ ಮಾಡೋರು ನೀವು. ಎಂದಾದರೂ ಸಮಾಜಕ್ಕೆ ದಿಕ್ಕಾಗುವಂಥ, ಸಮಾಜವನ್ನು ಎಚ್ಚರಿಸುವಂಥ, ಸಮಾಜಕ್ಕೆ ಪ್ರಜ್ಞೆಯನ್ನು ಕೊಡತಕ್ಕಂಥ, ಸಮಾಜಕ್ಕೆ ವಿಜ್ಞಾನವನ್ನು ಕೊಡತಕ್ಕಂಥ ಮಾತುಗಳನ್ನು ಆಡಿದ್ದೀರಾ? ಅಲ್ಲೇ ಆಡಿದಂಥ ಕಲಸು ಮೇಲೋಗರ ಮಾತುಗಳಿಗೆ ತಿಪ್ಪೆ ಸಾರಿಸಿ ಎದ್ದು ಹೋಗಿದ್ದೀರಾ ಅಷ್ಟೇ. ತಿಪ್ಪೆ ಸಾರಿಸಿ ಎದ್ದು ಹೋಗಿರಿ. ನಮ್ಮಂಥ ಬುದ್ಧಿಗೇಡಿ ಪತ್ರಕರ್ತರು ನಮ್ಮಂತ ಇರ್ತಾರೆ, ಅಂಥವ್ರು ನಿಮ್ಮ ಅಪ್ಪರು ಆಡಿದರು, ಬುದ್ಧಿ ಆಡಿದರು, ದಿವ್ಯ ದರ್ಶನ ನೀಡಿದರು ಅಂತ ಹೇಳಿ ನಾವೆಲ್ಲ ಪತ್ರಿಕೆಯಲ್ಲಿ ಬರಿತೀವಿ. ಬರೆದು ಬರೆದು ನಿಮ್ಮನ್ನೆಲ್ಲ ದೊಡ್ಡವರನ್ನು ಮಾಡಿಬಿಟ್ಟಿದ್ದೀವಿ. ನೀವು ನಿಮಗೆ ದೊಡ್ಡ ಸ್ಥಿತಿಯ ಸ್ಥಾನವನ್ನು ಕೊಟ್ಟಿದ್ದೀವಿ, ನಾವೆಲ್ಲ ಗೌರವದಿಂದ ಕಾಣ್ತಿದ್ದೀವಿ. ನಮ್ಮ ಮನೆಗೆ ಬಂದರೆ ನಾವು ಮಲಗುವ ಮಂಚವನ್ನು ನಿಮಗಾಗಿ ಬಿಟ್ಟು ಕೊಟ್ಟಿದ್ದೀವಿ. ನಮ್ಮ AC room ನಿಮಗಾಗಿವೆ. ನಮ್ಮ ಒಳ್ಳೊಳ್ಳೆ ಕಾರ್ಗಳು ಸಹಿತ ನಿಮಗೆ ಮೊಟ್ಟ ಮೊದಲ ಉಪಯೋಗಿಸಿದ ನಿಮಗೆ ಬಿಟ್ಟಿದ್ದೇವೆ. ಇಷ್ಟಾದರೂ ಕೂಡ ಸಮಾಜದ ಕಾರ್ಯ ಮಾಡಬೇಕಂತಕ್ಕಂಥ ಲವಲೇಶವಾದಂಥ ವಿಚಾರ ಕೂಡ ನಿಮ್ಮಲ್ಲಿ ಇಲ್ವಲ್ಲ? ಎಷ್ಟು ಜನಗಳಿಗೆ ನೀವು ಇಷ್ಟಲಿಂಗ ಧಾರಣೆಯನ್ನು ಮಾಡಿದ್ದೀರಿ? ದಯವಿಟ್ಟು ಹೇಳಿ. ಕಟ್ಟಿದ ಲಿಂಗವ ಕಿರಿದು ಮಾಡಿ, ಕೆಟ್ಟದ ಲಿಂಗವ ಕಿರಿದು ಮಾಡಿ, ಬೆಟ್ಟದ ಲಿಂಗಕ್ಕೆ ಹೋಗಿ ಹೊಟ್ಟೆ ಅಡಿಯಾಳಾಗಿ ಬೀಳುವ ಲೊಟ್ಟೆ ಮೂಳರ ಕಂಡರೆ ಎಡಗಾಲ ಪಾದರಕ್ಷ ತಕ್ಕೊಂಡು ಲಟಲಟನೆ ಹೊಡಿಯಂದಾತ ನಮ್ಮ ಅಂಬಿಗರ ಚೌಡಯ್ಯ ಅಂತ ಹೇಳಿದ್ದೀರಾ? ಅಂಬಿಗರ ಸಮಾಜವನ್ನು, ಮಡಿವಾಳ ಸಮಾಜವನ್ನು, ಡೋಹಾರ ಕಕ್ಕಯ್ಯನ ಸಮಾಜವನ್ನು, ನುಲಿಯ ಚಂದಯ್ಯನ ಸಮಾಜವನ್ನು, ಮಾದಾರ ಚೆನ್ನಯ್ಯನ ಸಮಾಜವನ್ನು, ಹೊಲಿಯರ ನಾಗಿದೇವರ ಸಮಾಜವನ್ನು ಎಂದಾದರೂ ಪ್ರೀತಿ ಮಾಡಿದ್ದೀರಾ ನೀವು? ನಿಮ್ಮ ಮಠದಲ್ಲಿ ಅವರನ್ನು ಕರೆಸಿಕೊಂಡಿದ್ದೀರಾ? ಅವರನ್ನು ಎದುರಿಗಿಟ್ಟುಕೊಂಡು ಈ ಚಿಂತನೆಗಳನ್ನು ಮಾಡಿದ್ದೀರಾ? ಖಂಡಿತವಾಗಿಯೂ ಇಲ್ಲ. ಪಟ್ಟ ಆಯಿತು, ನೀವು ಗಟ್ಟಿ ಆದ್ರಿ, ಆಯಿತು, ಮುಗೀತು. ನಿಮ್ಮನ್ನು ಅಳ್ಳಾಡಿಸೋರು ಯಾರಿಲ್ಲ. ನಿಮ್ಮನ್ನು ಅಳ್ಳಾಡಿಸುವಂಥ ಒಂದು ನಾಲ್ಕೈದು ಜನ ಇದ್ದ ಗುಂಪಿದ್ದಾರಲ್ಲ, ಆ ಗುಂಪನ್ನು ಚೆನ್ನಾಗಿ ಇಟ್ಕೊಂಡಿದ್ದೀರಿ. ನಿಮ್ಮ ಲೋಪದೋಷಗಳು ಅವ್ರಿಗೆ ಗೊತ್ತು, ಅವರ ಲೋಪದೋಷಗಳು ನಿಮಗೆ ಗೊತ್ತು. ಒಬ್ಬರನ್ನು ಒಬ್ಬರು ಇಟ್ಕೊಂಡು ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ದೀರಿ. ನೀವು ಗಟ್ಟಿಯಾಗಿದ್ದೀರಿ ಮಠದಲ್ಲಿ ಕೂತ್ಕೊಂಡು. ನಿಮ್ಮದು ಮಠದ ಅಷ್ಟೇ ಅಲ್ಲ ಸ್ವಾಮೀಜಿಗಳೇ, ನಿಮ್ಮ ಉಟ್ಟಂಥ ಕಾವಿ ಬಟ್ಟೆ ಉಚ್ಚಿಸುವಂಥ ಕಾಲ ಬರ್ತದೆ. ಸ್ವಲ್ಪ ಜಾಗೃತರಾಗಿರ್ರಿ. ನಿಮ್ಮಲ್ಲಿ ಕೂಡ ಬಹಳಷ್ಟು ಜನ ಇದ್ದಾರೆ, ಕಾವಿ ಧರಿಸಿಯೂ ಒಳ್ಳೆ ಒಳ್ಳೆ ಕೆಲಸ ಮಾಡಿದವರಿದ್ದಾರೆ, ನಾ ಇಲ್ಲ ಅಂತ ಹೇಳ್ತಾ ಇಲ್ಲ. ಕಾವಿ ಧರಿಸಿದಂಥ ನಮ್ಮ ಧಾರವಾಡದ ಮೃತ್ಯುಂಜಯಪ್ಪಗಳು, ಮುರುಘಾ ಮಠದ ಮುರುಘುಡದ ಮಹಂತ ಸ್ವಾಮೀಜಿಗಳು, ಒಬ್ಬರೇ ಇಬ್ಬರೇ ಮೂರು ಜನನೇ ಸಾಕಷ್ಟು ಜನ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಒಳ್ಳೆ ಕೆಲಸಗಳನ್ನು ನೀವು ಮಾದರಿಯಾಗಿಟ್ಕೊಳ್ಳಿ, ಮಾದರಿಯಾಗಿಟ್ಕೊಂಡು ಈ ಕೆಲಸವನ್ನು ಮಾಡಿ. ಯಾರಿಗೆ ನೀವು ಗಂಟು ತಗಲು ಬಿದ್ದಿದ್ದೀರಿ? ಹೇಳ್ತಾರೆ ಶರಣರು, ಅವತ್ತು ಹೇಳಿದ್ದಾರೆ 12ನೇ ಶತಮಾನದಲ್ಲಿ, ನಾನು ಹೇಳ್ತಾ ಇಲ್ಲ. ಇಟ್ಟೆಯ ಹಣ್ಣು ನರಿ ತಿಂದು, ಆ ಹಣ್ಣು ತಿಂದಿದೆ, ತಲೆ ತಿರುಗಿದೆ ಗಿರ್ರಂತ, ನರಿ ತಿಂದಿದೆ. ಯಾವ ಹಣ್ಣು? ಇಟ್ಟೆಯ ಹಣ್ಣಂತೆ. ಇಟ್ಟೆಯ ಹಣ್ಣು ನರಿ ತಿಂದು ಸೃಷ್ಟಿಯೇ ತಿರುಗಿತೆಂಬಂತೆ. ಅದು ತಿಂದಿದೆ ಹಣ್ಣು ಯಾವುದು? ಇಟ್ಟೆ ಹಣ್ಣು ತಿಂದಿದೆ ನರಿ, ಸೃಷ್ಟಿ ತಿರುಗ್ತಾ ಇದೆ ಅಂತೇಳಿ. ಸೃಷ್ಟಿ ತಿರುಗ್ತಾ ಇಲ್ಲ ಮಾರಾಯರೇ, ಆ ನರಿ ತಲೆ ತಿರುಗ್ತಾ ಇದೆ. ಇಟ್ಟೆ ಹಣ್ಣು ನರಿ ತಿಂದು ಸೃಷ್ಟಿಯೇ ತಿರುಗುತ್ತೆಂಬಂತೆ ಮಟ್ಟೆ ನಿಟ್ಟ ದ್ವಿಜರ ಮಾತೆದೇಕೆ?
ಒಂದು ನಮೂನೆ ಹಣೆ ಮೇಲೆ ಬರ್ಕೊಂಡಿರ್ತಾರೆ ನೋಡ್ರಿ ತ್ರಿಪುರಂಡರಾಗಿ. ನಾನು ಹೇಳೋದಲ್ಲಿ ಮಾತನ್ನು ಬಸವಣ್ಣವ್ರು ಹೇಳ್ತಾರೆ, ಮಟ್ಟೆ ನಿಟ್ಟ ದ್ವಿಜರ ಮಾತೆದಕ್ಕೆ. ದ್ವಿಜರ ಅಂದರೆ ಯಾರು ನಿಮ್ಗೆ ಗೊತ್ತಿದೆ, ಎರಡು ನಾಲಿಗೆ ಉಳ್ಳವರು ಅಥವಾ ಇಬ್ಬದಿ ನೀತಿ ಉಳ್ಳವರು. ಎನಯಾ ವಿಪ್ರರು ನುಡಿದಂತೆ ನಡೆಯರು, ತಮಗೊಂದು ಬಟ್ಟೆ ಶಾಸ್ತ್ರಕ್ಕೊಂದು ಬಟ್ಟೆ ಅಂತ ಶರಣರು ಹೇಳಿದ್ದಾರಲ್ಲ ಅವರು. ಹಗಲು ಗಾಣದ ಗೂಗೆ ಇರುಳೈತೆಂದರೆ ಜಗಕ್ಕೆ ಇರುಳಪ್ಪದೆ ಮರುಳೆ. ಹಗಲೇ ಗೊತ್ತಿಲ್ಲ ಅದಕ್ಕೆ, ಹಗಲೇ ಕಂಡಿಲ್ಲದು, ಒಮ್ಮೊಮ್ಮೆ ಇರುಳಾಯ್ತು ಅಂತ ಹೇಳ್ತಂತೆ. ಅದು ಅದ್ರ ಮಾತು ಕೇಳ್ತೀರಾ ನೀವು? ಅವ್ರ ಮಾತಿನಿಂದ ಹೊರಟಿದ್ದೀರಾ ನೀವು? ಎಮ್ಮೆ ಕರಿನಿಂದ ಹೋಗಿ ಆಕಳ ಕರ ಕೆಟ್ಟಿತ್ತಂತ ನೀವೆಲ್ಲ ಎಮ್ಮೆ ಕರುಗಳಿಂದ ಹೊರಟಿದ್ದೀರಿ. ತಿನ್ನೋದು ಬೇರೆ ತಿನ್ನೋಕ್ಕೆ ಶುರು ಆಗ್ತದೆ. ದಯವಿಟ್ಟು ಹಾಗೆ ಹೋಗಬೇಡಿ ನೀವು. ಹೋಮದ ನೆವದಲ್ಲಿ ಹೋತನ ಕೊಂದು ತಿಂಬ, ಹೋಮ ಯಜ್ಞ ಯಾಗ ಹೋಮಗಳನ್ನು ಮಾಡುವಂಥ ಸಂದರ್ಭದಲ್ಲಿ ಹೋತನ ಕೊಂದು ತಿಂಬ ಅನಾಮಿಕರೊಡನಾಡಿ ಗೆಲ್ಲುವುದೇನೋ? ಇಂಥವ್ರ ಜೊತೆ ಗೆಲ್ತೀರಾ ನೀವು? ಈ ಅನಾಮಿಕರ ಜೊತೆ ಹೆಸರಿನ ಇವರಿಗೆ ಕೂಡಲ ಸಂಗಮ ದೇವಂತ 12ನೇ ಶತಮಾನದಲ್ಲಿ ಹೇಳಿದ್ದಾರೆ. ನೀವು ಅವರಿಂದ ಹೊರಟಿದ್ದೀರಿ. ನೀವೆಲ್ಲ ಬಸವಣ್ಣವರ ದ್ರೋಹ ಬಗೆಗ್ತಾ ಇದ್ದೀರಿ. ಉಂಡು ಮನೆ ಜಯಂತಿಯನ್ನು ಎಣಿಸ್ತಾ ಇದ್ದೀರಿ. ದಯವಿಟ್ಟು ನಿಮ್ಮ ಈ ಆಟೋಟೋಪ ನಿಲ್ಲಿಸ್ರಿ ಇಲ್ಲಿಗೆ. ನನ್ನ ವಿನಂತಿ ಇದೆ, ಕಾಳಜಿ ಇದೆ, ಕಳಕಳಿ ಇದೆ. ಒಡಲೊಳಗಣ ಕಿಚ್ಚು ಒಡಲ ಸುಡುವುದಲ್ಲದೆ ನೆರೆಮನೆಯ ಸುಡುವುದು ಅಂತ ಹೇಳ್ತಾರೆ. ನಿಮ್ಮ ಒಳಗಡೆ ಕಿಚ್ಚಿಟ್ಕೊಂಡು ಕುಳಿತಿದ್ದೀರಾ. ಬಸವಣ್ಣವರನ್ನು ಹೇಗಾದರೂ ಮಾಡಿ ಸಂಹಾರ ಮಾಡಬೇಕಂತ. ಬಸವಣ್ಣವರನ್ನ ನಿಮ್ಮ ಕಡೆಯಿಂದ ಸಂಹಾರ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಬಸವಣ್ಣನವರು ಫಿನಿಕ್ಸ್ ಹಕ್ಕಿ, ಇಡೀ ಜಗತ್ತಿಗೆ ಬೇಕಾದಂಥವರು. ವಿಶ್ವಸಂಸ್ಥೆ ರೂಪಿಸಿದ ಎಲ್ಲ ತತ್ವಗಳು, ಚಿಂತನೆಗಳು 12ನೇ ಶತಮಾನದಲ್ಲಿ ಅಪ್ಪ ಬಸವಣ್ಣವರು ಹೇಳಿದ್ದಾರೆ. ನಮ್ಮ ಭಾರತ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಆಶಯಗಳಕ್ಕಿಂತ ಹೆಚ್ಚಿನ ಆಶಯಗಳು ಬಸವಣ್ಣನವರ ತತ್ವಗಳಲ್ಲಿವೆ, ಚಿಂತನೆಗಳಲ್ಲಿವೆ. ಈ ಚಿಂತನೆ, ಈ ತತ್ವ ಜಗತ್ತಿಗೆ ಬೇಕಾಗಿದೆ. ಕೆಲವು ಮಠಾಧೀಶರಿಗೆ ಮಾತ್ರ ಬೇಕಾಗಿಲ್ಲ ಅಂತಂದ ಅಂದಾಕ್ಷಣ ಈ ತತ್ವಗಳು ನಶಿಸಿ ಹೋಗುವುದಿಲ್ಲ, ಈ ತತ್ವಗಳು ಕರಗಿ ಹೋಗುವುದಿಲ್ಲ, ಈ ಚಿಂತನೆಗಳು ಮಣ್ಣಾಗೋದಿಲ್ಲ. ಇವು ಕನ್ನಡದ ನೆಲದಲ್ಲಿ ಮನಸ್ಸಿನಲ್ಲಿ ಬಿತ್ತಿ ಬಿಟ್ಟಿದ್ದಾರೆ ಆಗಲೇ. ಆ ಕಾರಣಕ್ಕಾಗಿ ಹೇಳ್ತಾ ಇದ್ದೇನೆ, ದಯವಿಟ್ಟು ನಿಮಗೆ ಇನ್ನಾದರೂ ನೀವು ತಿದ್ದಿಕೊಳ್ಳ್ರಿ. ಯಾರ್ದೋ ಪರವಾಗಿ, ಇನ್ಯಾರ್ದೋ ಆಶಾಮಿಷಗಳಿಗಾಗಿ ಏನು ರೀ ದುಡ್ಡು ಎಷ್ಟು ಬೇಕ್ರಿ ನಿಮಗೆ? ದುಡ್ಡು ಎಷ್ಟು ಬೇಕ್ರಿ ನಿಮಗೆ? ಕಾರುಗಳು ಎಷ್ಟು ಬೇಕು ನಿಮಗೆ? ಬಂಗ್ಲೆಗಳು, ಮಲಗುವುದರ್ಧ ಮಂಚ, ಉಣ್ಣುವುದು ಇಡೀ ಅಕ್ಕಿ ಅನ್ನುವಂಥ ಶರಣರ ಮಾತು ಹೇಳ್ತಲ್ರಿ ಬಾಯಲ್ಲಿ. ಕೋಟಿಗಟ್ಟಲೆ ದುಡ್ಡು ನಿಮ್ಮ ಮಠಗಳಲ್ಲಿ ತೊಪ್ಪೆ ತೊಪ್ಪಿಯಾಗಿ ಬಿದ್ದಿದೆ. ಕೆಲವು ಮಠಗಳು ಇವೆ, ಶಿಕ್ಷಣದ ಕಾರ್ಯವನ್ನು ಮಾಡ್ತಿದ್ದೆ ಅವರು, ಅದರ ಬಗ್ಗೆ ನಮಗೆ ಎರಡು ಮಾತುಗಳಿಲ್ಲ, ಅದು ಶ್ಲಾಘನೀಯವಾದ ಕಾರ್ಯ. ಜೊತೆಗೆ ಧಾರ್ಮಿಕವಾದಂಥ ಕಾರ್ಯವನ್ನು, ಸಮಾಜ ಪರಿವರ್ತನಾ ಕಾರ್ಯ ಮಾಡೋದು ಕೂಡ ನಿಮಗೆ ಅಷ್ಟೇ ಮಹತ್ವದ ಕೆಲಸ ಇದೆ. ದಯವಿಟ್ಟು ಇನ್ನಾದರೂ ಹೊರಗಡೆ ಬನ್ನಿ.
ಇನ್ನಾದರೂ ಬಸವ ತತ್ವವನ್ನು ಅಪ್ಪಿಕೊಳ್ಳಿ, ಚಿಂತನೆಗಳನ್ನು ಹೇಳಿ ಜನಮಾನಸಕ್ಕೆ ತಲುಪಿಸಿ. ಅಲ್ಲ ಸರ್, ನಮ್ಮ ಭಕ್ತರಿಗೆ ಹೇಳಿದರೆ ಇನ್ನೂ ಬದಲಾಗಬೇಕಲ್ಲ, ಯಾರೀ ಅವರು ಆಗದೇ ಇರೋಕ್ಕೆ ಕಾರಣ ಯಾರು? ನೀವು ತಾನೇ. ನೀವು ಬದಲಾದರೆ ಖಂಡಿತವಾಗಿಯೂ ನಿಮ್ಮ ಭಕ್ತರು ಬದಲಾಗ್ತಾರೆ. ಅವ್ರಿಗೆ ತಿಳಿಸಿ ಹೇಳಿ, ಚಿಂತನೆಗೆ ಹಚ್ಚಿ, ದಿನಕ್ಕೊಂದು ದಿನಕ್ಕೊಂದು ಮೌಢ್ಯಗಳನ್ನು ಅವರಲ್ಲಿ ಬಿತ್ತ, ಆ ಬಿತ್ತಣಿಕೆಯಲ್ಲೇ ನಿಮ್ಮ ಬೆಳೆಯನ್ನು ಭರಪೂರವಾಗಿ ಬೆಳೆಸುವಂಥ ಒಂದು ದುಷ್ಟ ಆಲೋಚನೆ ಇದೆ. ದಯವಿಟ್ಟು ತಾವು ತಿದ್ದಿಕೊಳ್ಳ್ರಿ. ಸಮಾಜ ಜಾಗ್ರಗೊಂಡಿದೆ. ನಿಮ್ಮನ್ನು ಎಲ್ಲಿ ಬೇಕಲ್ಲಿ ತರಬಿ ಕೇಳತಕ್ಕಂಥ ಜನಗಳು ಹುಟ್ಟಿಕೊಂಡಿದ್ದಾರೆ. ನನಗೆ ನಿಮ್ಮ ಮೇಲೆ ಸಿಟ್ಟಿಲ್ಲ, ನಿಮ್ಮ ಬಟ್ಟೆಯ ಮೇಲೂ ನನಗೆ ಸಿಟ್ಟಿಲ್ಲ. ಗುಣಕ್ಕೆ ಮುನಿವನಲ್ಲದೆ ಲಿಂಗವಂತ, ಲಿಂಗವಂತನ ಗುಣಕ್ಕೆ ಅವಗುಣಕ್ಕೆ ಮುನಿವನಲ್ಲದೆ ಪ್ರಾಣಕ್ಕೆ ಮುನಿಯ ಅಂತಕ್ಕಂಥ ಭಾವ ನನ್ನಲ್ಲಿದೆ. ನನ್ನ ಕಾಳಜಿಯನ್ನು, ಕಕ್ಕುಲತೆಯನ್ನು ನೀವು ಅರ್ಥ ಮಾಡಿಕೊಳ್ಳುತ್ತೀರಿ ಅಂತ ನಾನು ಭಾವಿಸಿದ್ದೇನೆ. ನಿಮ್ಮ ಪ್ರೀತಿಯ ಬಸವ ಕಿಂಕರ ವಿಶ್ವಾರಾಧ್ಯ ಸತ್ಯಂಪೇಟೆ ನಿಮ್ಮೆಲ್ಲರಿಗೂ ಗೌರವಪೂರ್ವಕ ಶರಣು ಶರಣಾರ್ಥಿಗಳು.